ಹೋಗ್ರೆ ಬರ್ಬೇಕಾ? ಹಲೋ, ಎಲ್ಲ ಸೌಕರ? ಪೊಲೀಸ್ ಬಂದಲ್ಲಿ ಎಲ್ಲರೂ ತಪ್ಸ್ಕೊಂಡ್ರಾ? ನಾನಂತ್ರ ಸೇಫಪ್ಪ. ಹಾ, ತಡಿ ತಡಿ, ಇಲ್ಲಿ ಅವನೊಬ್ಬ ಓಡ್ ಬರತ್ತ, ತಡಿಯೋ ತಡಿಯೋ. ಯಾಕಣ್ಣ ಯಾಕಣ್ಣ ಯಾಕಣ್ಣ, ಏನಾಯ್ತಣ್ಣ? ಹ? ಯಾಕಣ್ಣ ಓಡ್ ಬರ್ತಾ ಇದ್ಯಾ? ಯಾಕಣ್ಣ ಓಡ್ ಬಂದಿ ಇಷ್ಟು ರೇಂಜಿಗೆ? ಹೇಳಣ್ಣ. ಯಾಕಣ್ಣ ಹೇಳು.
ಅಯ್ಯೋ, ಬೆಳಗ್ಗೆ ಎದ್ದು ಟೀ ಕುಡಿಯೋಣ ಅಂತ ಹೋಗಿ ಟೀ ಕುಡ್ಕೊಂಡ್ ಬಂದೆ ಮನೆಗೆ.
ಹಾ. ಹಾ. ಹಾ.
ಕಳ್ಳನ ಮಕ್ಕಳು ಕುತ್ಕೊಂಡ್ಬಿಟ್ಟವ್ರೆ.
ಯಾರಣ್ಣ?
ಅಯ್ಯೋ, ಅವರೇ ಕಣಪ್ಪ, ಸಂಘದವರು.
ಹಾ.
ಸಂಘದಲ್ಲಿ ಲೋನ್ ತಗೊಂಡಿದ್ದೆ, ಲೋನ್ ಕಟ್ಬೇಕಲ್ಲ.
ಹಾ. ಈ ವಿಷಯಕ್ಕ ನೀವು ಓಡ್ ಬಂದಿರೋದು? ಅಲ್ಲೇ ಹೇಳಕ್ ಏನಾಗಿತ್ತಲೇ ನಿನಗೆ?
ಏ, ಯಾಕೋ ಮರ್ಯಾದೆ ಕೊಡು.
ಏನ್ ಮರ್ಯಾದೆ ಕೊಡ್ತಿ? ಏನ ನಿಂದು?
ಆಯ್ತಪ್ಪ, ನಂದೇ ತಪ್ಪು.
ಹಾ. ಹಾ.
ಇವನು ಯಾರು ತಿಕ್ಲ ನನ್ನ ಬಂದಾಗ?
ಏ ನಿಲ್ಲ ನಿಲ್ಲ ಇಲ್ಲಿ, ನಿಲ್ಲ ಇಲ್ಲಿ. ಏ ನಿಲ್ಲ ನಿಲ್ಲ ಅಂದ್ರೆ ಬರ್ತೀಯಲ್ಲ ನೀನು?
ಏ, ಏನಲ್ಲೇ ನಿಂದಲೇ, ಎಲ್ಲೋದ್ರೂ ಬರ್ತೀಯಲ್ಲೋ?
ಹಾ, ಹೇಳು ನಿಂದೇನು?
ಹೋದ್ ಜನ ನನ್ನ ಹೆಂಡತಿಯಾಗಿದ್ದ ನೀನು.
ಹೇಳು ನೀನು ಹೆಣ್ಣಿಗೆ ಮಾಡ್ಕೊಂಡ್ ಬಂದೆ ನನಗೆ.
ಏನೋ ಮಾಡ್ತೀಯ ಈಗ?
ಹಾ, ಇದು ನನ್ನ ಮಂತ್ರದಂಡ.
ಈ ಕೈ ಕರ್ನಾಟಕದ ಆಸ್ತಿ. ಮುಷ್ಟಿ ಮಾಡಿ ಹೊಡೆದ ಅಂದ್ರೆ ಆ ವ್ಯಕ್ತಿ ಎದ್ ಬಂದಿದ್ದ ಚರಿತ್ರೆನೇ ಇಲ್ಲ.
ಇದು ಆರುಮುಖ ಕೋಟೆ ಕಣೋ.
ಅಲ್ಲ ಬಾಯ್ಲಿ, ನಾವಿಬ್ರು ಅವಾಗ್ಲಿಂದ ಹೊಡೆದಾಡ್ತಿದೀವಿ, ಒಂದೇಟು ಇಬ್ರಿಗೂ ಬೀಳ್ತಿಲ್ವಲ್ಲ.
ಹಾ ಹಾ, ಏನಪ್ಪ? ಹೌದು ಹೌದು, ಬಾ ಈಗ ರಿಯಲ್ ಆಗಿಬಿಡ್ತಾರೆ ನಮಗ.
ಶಾಂತಿ ಶಾಂತಿ ಶಾಂತಿ. ಯಾಕ್ರಪ್ಪ ಈ ತರ ಕಿತ್ತಾಡ್ತಾ ಇದ್ದೀರಾ? ಜೀವನದಲ್ಲಿ ಏನಿದೆ? ಕಿತ್ತಾಟ ಒಳ್ಳೇದಲ್ಲಪ್ಪ. ಜೀವನದಲ್ಲಿ ಏನಾಗ್ಬೇಕು ಅದು ಹಾಗೆ ಆಗುತ್ತೆ. ಏನ್ ಮಾಡ್ಬೇಕು ಅದನ್ನ ಮಾಡೇ ಮಾಡ್ತೀರಾ. ಈ ತರ ಎಲ್ಲ ಜಗಳ ಆಡೋದು ಆರೋಗ್ಯಕ್ಕೆ ಒಳ್ಳೇದಲ್ಲಪ್ಪ.
ಆಹಾ, ಎಂತ ಮಾತು ನೋಡು, ಕಲಿಯೋ ಗುರುಗಳು ಹತ್ರ.
ನೀನು ಫಸ್ಟ್ ಕಲಿಯೋ, ನೀ ಕಲಿಯೋ.
ನೀನ್ ಕಲಿಯೋ. ಏಯ್.
ನೋಡಿ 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 ನೋಡಿ, ರಾವಣನ ರಾತ್ರಿ ಎಲ್ಲ ಜೈಲಿಗೆ ಹಾಕಿದ್ರೆ ಶೂರ್ಪನಖಿ ಬೇಲ್ ತಗೊಂಡ್ ಬಂದ್ಲಂತೆ.
ಏಯ್,
ಆ ತರ ನೀವು ಈಗ ತಾನೇ ಹೇಳ್ತಾ ಇದೀನಿ, ಆಲ್ರೆಡಿ ನೀವಲ್ಲೇ ಮತ್ತೆ ಕಿತ್ತಾಡ್ತಿದ್ದೀರಲ್ಲ, ಇದು ತಪ್ಪು. ಹಾಗೆಲ್ಲ ಮಾಡಬಾರ್ದಪ್ಪ. ಜೀವನದಲ್ಲಿ ಸಾಧಿಸ್ಬೇಕಾದ್ದು ತುಂಬಾ ಇದೆ, ಅದಕ್ಕೂ ಮಿಗಿಲಾಗಿ ನೀವೇನು ಕಿತ್ತಾಡ್ತಾ ಇದ್ದೀರಾ ಅಂತ ಗೊತ್ತಾಗ್ತಾ ಇಲ್ವಲ್ಲ. ಅಷ್ಟಕ್ಕೂ ನೀವಿಬ್ರು ಏನ್ಕಪ್ಪ ಕಿತ್ತಾಡ್ತಾ ಇದ್ದೀರಾ?
ಏನಿಲ್ಲ ಗುರುಗಳೇ, ಇವನು ಅಲ್ಲಿಂದ ಓಡ್ ಬಂದ, ಅದಕ್ಕೆ ಯಾಕೆ ಓಡ್ ಬಂದಂತೇಳಿ ಇವನಿಂದಾನೇ ಓಡ್ ಬಂದೆ ಗುರುಗಳೇ ನಾನು. ಇಷ್ಟೇ ಆಗಿದ್ ಕತಿ.
ಅದು ಸರಿ, ನನ್ನ ಪಾಡಿಗೆ ನಾನು ಓಡ್ ಬರ್ತಾ ಇದ್ದೆ, ನೀನು ಯಾಕೆ ಓಡ್ ಬಂದೆ ಅಲ್ಲಿಂದ?
ಏನಿಲ್ಲ ಗುರುಗಳೇ, ಇಸ್ಪೀಟ್ ಆಡ್ಕೋತ ಕೂತಿದ್ದೆ, ಪೊಲೀಸ್ನವ್ರು ಬಂದ್ಬಿಟ್ರು. ಈ ನನ್ನ ಮಗ ಅಲ್ಲಿಂದ ಓಡ್ ಬರ್ತಿದ್ದ, ನಾ ಇವ್ನು ಯಾಕೆ ಓಡ್ ಬರ್ತಾವನೆ ಪೊಲೀಸರು ಅಟ್ಟಿಸ್ಕೊಂಬಂದ್ರ ಅಂತೇಳಿ ನಾನು ಓಡ್ ಬಂದೆ ಇವನಿಂದ ಗುರುಗಳೇ. ಅಷ್ಟೇ ಗುರುಗಳೇ.
ಆಹಾ, ನಿಂದೇನಪ್ಪ ಕತೆ?
ಅಯ್ಯೋ ಗುರುಗಳೇ, ನಾನು 50,000 ರೂಪಾಯಿ ಸಂಘದಲ್ಲಿ ಲೋನ್ ತಗೊಂಡಿದ್ದೆ. ಒಂದು 2-3 ಕಂತು ಕಟ್ಟಿದೆ, ಆಮೇಲೆ ಕಟ್ಟೋಕ್ಕಾಗಲಿಲ್ಲ, ಅದಕ್ಕೆ ಓಡ್ ಬಂದೆ.
ಅಕಟ ಕಟ ಕಟ, ಜೀವನದಲ್ಲಿ ಅಡ್ಡದಾರಿಗಳಿಗೆ ಹೋಗ್ಬಾರ್ದಪ್ಪ. ನಾವು ಒಳ್ಳೆ ದಾರಿಗೆ ಹೋಗ್ಬೇಕು. ಆಗ ನಮ್ಮನ್ನ ನೋಡಿ ನಾಲ್ಕು ಜನ ಗೌರವ ಕೊಡ್ತಾರೆ. ನಾವು ಹೋಗೋ ದಾರಿ ಹೇಗಿರ್ಬೇಕು ಅಂದ್ರೆ ನಮ್ಮನ್ನ ನಾಲ್ಕು ಜನ ಎತ್ತಿ ಮೆರೆಸೋ ಥರ ಇರಬೇಕು. ಈಗ ನಾನು ಹೇಳಿದ್ದು ಅರ್ಥ ಆಯ್ತೇನಪ್ಪ? ಜೀವನದಲ್ಲಿ ಏನೂ ಇರಲ್ಲ, ನಾವೆಲ್ಲ ತಿದ್ಕೊಂಡು ಹೋಗ್ಬೇಕು. ನಾವು ಮಾಡೋದೇ ಇರೋದು, ಗೊತ್ತಾಯ್ತಾ? ಆಯ್ತೇನಾ? ಅಷ್ಟೇ, ಇನ್ನೇನಿಲ್ಲ ನೋಡು. ಅಣ್ಣ.
ಬಡ್ಡಿ ಮಗನೇ, ಬಡ್ಡಿ ಮಗನೇ, ಊರು ತುಂಬ ಸಾಲ ಮಾಡಿಕೊಂಡು ನನಗೂ 5 ಲಕ್ಷ ದುಡ್ಡು ಕೊಡ್ದಲೇ ಕದ್ದೋಡಾಡ್ತಿದ್ಯಾ?
ಏನ್ರಿ, ಯಾರ್ರಿ ನೀವು? ನಮ್ಮ ಗುರುಗಳ ಮೇಲೆ ಕೈ ಹಾಕಿದ್ರ ನೀವು?
ಏ ಗುರು ಅಲ್ಲ ಕಣೋ, ಕೆರ. ಬಾ ನಿನಗೈತೆ.
ಓ ಗೆಳೆಯ,
ಜೀವನ್ ಗೆಳೆಯ,
ನಿಂದು ತುಂಬ ಪ್ರೀತಿ ಕಣೋ, ತಬ್ಬಿಕೋ ತಬ್ಬಿಕೋ ತಬ್ಬಿಕೋ.
ತಬ್ಬಿಕೋ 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 ತಬ್ಬಿಕೋ.
ಗೆಳೆಯ.